ಎಲ್ಲೋಗಿದ್ದೆ?
ನಾನು ಎಲ್ಲಿಗೂ ಹೊರಗೆ ಹೋಗ್ಬಾರ್ದಾ? ಯಾವಾಗ್ಲೂ ಪ್ರಶ್ನೆ ಮಾಡ್ತಿರ್ತೀಯಲ್ಲ, ನನಗೆ ಒಂದ್ ಸ್ವಲ್ಪನೂ ಫ್ರೀಡಮೇ ಇಲ್ಲ ಈ ಮನೇಲಿ. ನನ್ಗಂತೂ ಯಾವಾಗ್ಲೂ ಪ್ರಶ್ನೆ ಮಾಡ್ತಾನೆ ಇರ್ತೀಯಲ್ವಾ ಒಂದೊಂದಕ್ಕೂನುವೆ. ನನ್ಗಂತೂ ನಿಮ್ಮಿಂದ ನೆಮ್ಮದಿನೇ ಇಲ್ಲ.
The next day.
ನನ್ ಬಗ್ಗೆ ನಿಮ್ಗೊಂದ್ ಸ್ವಲ್ಪನೂ ಕಾಳಜಿ ಇಲ್ಲ ಅಲ್ವಾ? ಎಲ್ಲಿಗ್ ಹೋದೆ, ಎಲ್ಲಿಗ್ ಬಂದೆ ಏನು ಕೇಳ್ಬೇಡ ನೀನು. ಉಂಡ್ಲಾ ತಿಂದ್ಲಾ ಏನು ಇಲ್ಲ, ಸುಮ್ನೆ ಕೂತ್ಕೊಬಿಡು. ಮದ್ವೆಗಿಂತ ಮುಂಚೆನೆ ಎಷ್ಟೋ ಚೆನ್ನಾಗ್ ನೋಡ್ಕೊತಿದ್ದೆ, ಮದ್ವೆ ಆದ್ಮೇಲಂತೂ ನನ್ ಬಾಳು ಹೇಳಂಗಿಲ್ಲ.
ಹಲೋ.
ಹಲೋ.
ನಮ್ಮ ಮನೆಗ್ ಉಪ್ಪಿಟ್ಟು ಮಾಡಾರ, ನಾನ್ ತಿನ್ನಲ್ಲ ಕಣ್ಣ. ನಮ್ಮ ಮನೆಗ್ ಉಪ್ಪಿಟ್ಟು ಮಾಡಾರ, ನಾನ್ ತಿನ್ನಲ್ಲ.
ಯಾಕೆ?
ನೀನ್ ನನ್ಗೇನ ಕೊಡ್ಸು ಬಿರಿಯಾನಿ.
ಶ್ರೀಮಂತರಲ್ಲ, ನಮ್ ಬಡವರು.
ನೀವ್ ಹೆಂಗೆ, ನೀವು ಫೈನಾನ್ಸ್ ಎಷ್ಟು ಬಿಟ್ಟಿದ್ದೀರಾ, ತಿಂಗ್ಳಿಗೆ ಎಷ್ಟು ದುಡಿತೀರಾ?
ಎಲ್ಲ ಹಿಂಗ್ ಮಾಡಿ ಹಿಂಗ್ ಮಾಡಿ ನನ್ನ ಉಟ್ಕೊಳಕ್ ಒಂದ್ ಪಂಚಿಲ್ದಂಗ್ ಮಾಡಿದ್ವಿ.
ಯಾಕಣ್ಣ?
ನಿನಗ್ 3 ತಿಂಗಳು ಟೈಮ್ ಕೊಡ್ತೇನೆ. ನಿನಗ್ ತಾಕತ್ ಅನ್ನೋದಿತ್ತಂದ್ರ, ದಮ್ ಅನ್ನೋದಿತ್ತಂದ್ರ, ನಿನಗ್ ಟ್ಯಾಲೆಂಟ್ ಅನ್ನೋದಿತ್ತಂದ್ರ, ಅಕಸ್ಮಾತ್ ನಿನಗ್ ನನ್ ಪಡ್ಕೋಬೇಕನ್ನೋ ಆಸೆ ಇತ್ತ
ಮುಂದೆ ಹೇಳ್ರಿ.
ಇನ್ಸ್ಟಾಗ್ರಾಮ್ನಾಗ 5,000 ಫಾಲೋವರ್ಸ್ ಮಾಡಿ ತೋರ್ಸು.
ಒಂದ್ ಸಾರಿ ನಾ ಮುಂದಿಟ್ಟ ಹೆಜ್ಜೆನ ವಾಪಸ್ ಇಡೋ ಜಯಮಾನ ನಂದಲ್ಲ.
ಪ್ರಿಯ, ನಿನ್ನೆ ನಮ್ಮ ಬಡದ್ ರೊಟ್ಟಿ ಇನ್ನೂ ಎಷ್ಟು ಮೆತ್ತಗದ ನೋಡು.
ನಾವು ಉತ್ತರ ಕರ್ನಾಟಕದ ಹೆಣ್ಮಕ್ಳು, ನಾವ್ ಬಡದ್ರ ಮೂರ್ ಮೂರ್ ದಿವ್ಸ ಗಂಡ್ಗಳು ಮೆತ್ತಂಗಿರ್ತಾರ. ಇವ ರೊಟ್ಟಿದ್ ಹೇಳಾಕತ್ತಾನ.